Purna Padma Art and Dishesಗೆ ನಿಮಗೆಲ್ಲ ಸುಸ್ವಾಗತ. ನಾನಿವತ್ತು ಹೊಸ ರೆಸಿಪಿ ಅಂದರೆ ಒಂಥರ ತುಂಬ ಹಿಂದಿನ ಕಾಲದ್ದು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಮುಕ್ಕೋಟಿ ಸಾರು ಅಂತ. ಆ ಮುಕ್ಕೋಟಿ ಸಾರು ಅಂತ ಯಾಕೆ ಅದಕ್ಕೆ ಹೆಸರಿಟ್ರು ಅಂತ ನನಗೂ ಗೊತ್ತಿಲ್ಲ. ಆದರೆ ಮೂರು ಥರ ಕಾಳು ಬೆರೆಸಿ ಮಾಡಿರೋದ್ರಿಂದ ಆ ಥರ ಹೆಸರು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಮುಕ್ಕೋಟಿ ಸಾರಿಗೆ ಬೇಕಾಗಿರೋದು ನೋಡಿ, ಇದು ಬಂದು ಮೊಳಕೆ ಬಂದಿರೋ ಹೆಸರು ಕಾಳು, ಮೊಳಕೆ ಬಂದಿರೋ ಹುರುಳಿ, ಮೊಳಕೆ ಬಂದಿರೋ ತೊಗರಿಕಾಳು, ಸ್ವಲ್ಪ ತೆಂಗಿನಕಾಯಿ ತುರಿ, ಮತ್ತು ಒಂದು ಈರುಳ್ಳಿ, ಒಂದು ಸ್ವಲ್ಪ ಸಣ್ಣಗೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಮತ್ತು ಜೊತೆಯಲ್ಲಿ ಉಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ 2, ನಿಂಬೆಹಣ್ಣು, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಮತ್ತು ಅರಿಶಿನ, ಮೆಣಸು ಪುಡಿ, ಮತ್ತು ಧನಿಯಾ ಪುಡಿ, ಒಂದೇ ಒಂದು ಚಿಟಿಕೆ ಲವಂಗದ ಪುಡಿ, ಇನ್ನು ಕರಿಬೇವು. ಇಷ್ಟು ಸಾಮಗ್ರಿಗಳಿದ್ದರೆ ನೀವು ಮುಕ್ಕೋಟಿ ಸಾರನ್ನ ಆರಾಮಾಗಿ ಮಾಡ್ಬೋದು. ಈ ಒಂದು ಥಂಡಿ ಕಾಲದಲ್ಲಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಧನುರ್ಮಾಸಕ್ಕಂತೂ ಇದು ಹೇಳಿ ಮಾಡಿಸಿದ ಸಾರು ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗತ್ತೆ. ನೋಡಿ, ಇದಕ್ಕೇನೂ ಇಲ್ಲ. ಇವಾಗ ನಾನು ಈ ಮೂರು ಕಾಳುಗಳನ್ನು ತೊಗೊಂಡಿದ್ದೀನಲ್ಲ, ಇದನ್ನು ಒಂದೇ ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ನಾನು ಇದನ್ನು ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡ್ಮೇಲೆ ನಿಮಗೆ ಮತ್ತೆ ಇದನ್ನು ಮುಂದೆ ಹೇಳ್ತಾ ಇರ್ತೀನಿ. ನಾನು ತೊಗರಿಕಾಳು, ಹುರುಳಿ ಮತ್ತು ಹೆಸರು ಕಾಳು ಎಲ್ಲನೂ ಒಂದೇ ಪಾತ್ರೆಗೆ ಹಾಕಿಬಿಟ್ಟು ನಾನು ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನು ನೋಡಿ, ಈ ಥರ ಹೀಗೆ ಶೋಧಿಸ್ಕೊಂಡ್ಬಿಡ್ತೀನಿ. ಅಂದರೆ ನೀರೆಲ್ಲ ಬಸ್ಕೊಂಡ್ಬಿಡಲಿ ಅಂತ ಹೇಳಿಬಿಟ್ಟು ನೋಡಿ, ಈ ಥರ ಮಾಡಿಬಿಟ್ಟು ನಾನು ಎಲ್ಲನೂ ಕ್ಲೀನಾಗಿ, ಯಾಕೆಂದರೆ ಇದನ್ನು ನಿಮ್ಗೆ ಆಮೇಲೆ ನಾನು ಉಸ್ಲಿ ಮಾಡೋದನ್ನು ಕೂಡ ತೋರಿಸ್ತೀನಿ. ಇಲ್ಲಾಂದರೆ ಸಾರಿಗೆ ಬೇಕು ಅಂದರೆ ನೀವು ಸ್ವಲ್ಪ ಕಡಿಮೆನೇ ಬೇಕಾದರೆ ಇಟ್ಕೊಳ್ಬೋದು. ನೋಡಿ, ಈ ಥರ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಕಾಳು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಸಾರಿಗೆ. ಆಮೇಲೆ ಆ ನೀರನ್ನ ಇದಕ್ಕೆ ಬೆರೆಸ್ಕೊಂಡ್ಬಿಡ್ತೀನಿ. ಇದಾದಮೇಲೆ ನೋಡಿ, ಇವಾಗ ನಾನು ಸಣ್ಣ ಹೆಚ್ಕೊಂಡಿರೋ ಶುಂಠಿ, ಈ ಶುಂಠಿನ ಈ ಥರ ಹೆಚ್ಕೊಂಡಿದ್ದೀನಿ ಸಾರಿಗೆ ಹಾಕೋಕ್ಕೋಸ್ಕರ. ಮತ್ತು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಕರಿಬೇವು ಒಂದು ಸೊಪ್ಪು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ್ದೀನಿ. ಮತ್ತು ಉಪ್ಪು ಅಷ್ಟೇ, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಇದನ್ನು. ಮತ್ತು ಅದೇ ಥರ ನಾನು ಒಂದೇ ಒಂದು ಚಿಟಿಕೆ ಲವಂಗದ ಪುಡಿ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಧನಿಯಾ ಪುಡಿ, ಒಂದು ಕಾಲು ಸ್ಪೂನ್ನಷ್ಟು ಮೆಣಸು ಪುಡಿ, ಮತ್ತು ಇದು ಒಂದು ಸ್ವಲ್ಪ ಅರಿಶಿನ, ಇಷ್ಟನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿನ ಸ್ವಲ್ಪ ಹಾಕ್ಕೊಳ್ತೀನಿ. ಇದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿಲ್ಲ, ಮಿಕ್ಕಿದ್ದನ್ನು ಆ ಉಸ್ಲಿಗೆ ಹಾಕ್ಕೊಳ್ತೀನಿ ನಾನು. ನೋಡಿ, ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ನಾನು ಇದನ್ನು ರುಬ್ಕೊಳ್ತೀನಿ. ಸಣ್ಣಗಾಗೋ ಹಾಗೆ ರುಬ್ಕೊಂಡ್ರೆ ನಿಮಗೆ ಮುಕ್ಕೋಟಿ ಸಾರಿಗೆ ಫಸ್ಟ್ ಕ್ಲಾಸಾಗಿ ರೆಡಿ ಆಗುತ್ತೆ. ಈ ಥರ ನಾನು ನುಣ್ಣಗೆ ಆಗೋ ಹಾಗೆ ರುಬ್ಕೊಂಡ್ಬಿಟ್ಟಿದ್ದೀನಿ ಇದನ್ನು. ಇದನ್ನು ಒಂದು ಪಾತ್ರೆಗೆ ನೀವು ಹಾಕ್ಕೊಳ್ಳಿ.
ಇದಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಬೆರೆಸ್ಕೋಬೋದು. ನಾನು ಇದು ಶೋಧಿಸಿಟ್ಟಿದ್ನಲ್ಲ, ಆ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಂಬಿಟ್ಟಿದ್ದೀನಿ. ಇದು ಮುಕ್ಕೋಟಿ ಸಾರು ಅಂತ ನಾನು ಹೇಳ್ತಿರೋದ್ರಿಂದ ಸ್ವಲ್ಪ ನೀರಾಗೆ ಮಾಡಿ ಹಾಗೇನೂ ಕುಡಿಯೋ ಥರ. ಅಂದರೆ ಈಗ ಇದಕ್ಕಂತೂ ಚಳಿಗಾಲಕ್ಕಂತೂ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ಖಂಡಿತ ಅದನ್ನು ಮತ್ತೆ ಮತ್ತೆ ಮಾಡ್ಕೊಳ್ತೀರಾ. ನೋಡಿ, ಈ ಥರ ಇವಾಗ ಇದಕ್ಕೆ ನಾನು ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಬೆರೆಸ್ಕೊಳ್ತೀನಿ. ಇದನ್ನು ನಾನು ಗ್ಯಾಸ್ ಹಚ್ಬಿಟ್ಟು ಇದನ್ನು ಮರಳಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಒಂದು 3 ಸ್ಪೂನ್ನಷ್ಟು ಎಣ್ಣೆನ ಕಾಯಕ್ಕಿಟ್ಟಿರೋದನ್ನು ನೋಡಿ, ಅದು ಪಟ್ಪಟ ಅಂತ ಅಂತ ಇರೋವಾಗ ನಾನು ಹಿಂಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಹಿಂಗು ಕೂಡ ಒಳ್ಳೆ ಸ್ಮೆಲ್ ಕೊಡುತ್ತೆ ಇದಕ್ಕೆ. ನೋಡಿ, ಇದು ಹಿಂಗೆ ಹಾಕ್ತಾ ಇರೋವಾಗ ಮತ್ತೊಂದು ಸತಿ ನೀವೇನು ಒಗ್ಗರಣೆ ಮಾಡ್ಕೋಬೇಕಾಗಿಲ್ಲ, ಇದೇ ಒಗ್ಗರಣೆನ ನೀವು ಸಾರಿಗೆ ಹಾಕ್ಬಿಡ್ಬೋದು. ಇವಾಗ ಇದಕ್ಕೆ ನಾನು ಶುಂಠಿನ ಸಣ್ಣಗೆ ತುರಿದಿಟ್ಕೊಂಡಿದ್ದೀನಿ, ಆ ಶುಂಠಿ ಹಾಕ್ತಾಯಿದ್ದೀನಿ. ಅದೇ ಥರ ಸಣ್ಣಗೆ ಹೆಚ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಅದೆಲ್ಲ ನಿಮ್ಮ ಟೇಸ್ಟು. ಒಂಚೂರು ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಈರುಳ್ಳಿ ಹಾಕ್ಬಿಡ್ತೀನಿ ಇದಕ್ಕೆ. ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗ್ತಾ ಇದೆ ಅನ್ನೋವಾಗ ನೀವು ಆ ಕಾಳು ನೋಡಿ, ಇಲ್ಲಿ ನಾನು ಇದನ್ನು ಕಾಳನ್ನ ಈ ಥರ ಸೋಸ್ಬಿಟ್ಟು ಆ ಮಿಕ್ಕಿದ್ದನ್ನು ನಾನು ಸಾರಿಗೆ ಹಾಕ್ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿರೋ ಕಾಳನ್ನ ನೀವು ಈ ಥರ ಮಾಡಿಕೊಂಡ್ರೆ ಚಪಾತಿ, ದೋಸೆ ಅಥವಾ ಅನ್ನಕ್ಕೆ, ಇಲ್ಲಾಂದರೆ ಏನೂ ಬೇಡ, ಇದು ಒಳ್ಳೆ ಪ್ರೋಟೀನ್ಸ್ ಇರುತ್ತಲ್ವ ಇದನ್ನು ನೀವು ಹಾಗೇ ತಿನ್ಬೋದು. ಈಗೆಲ್ಲ ಹೇಳ್ತಾರಲ್ವ, ಡಯಟ್ ಮಾಡ್ತಿದ್ದೀವಿ, ಕಾಳು ಪಲ್ಯ ಎಲ್ಲ ತಿನ್ನಬೇಕು ಅಂತೆಲ್ಲ ಹೇಳಿ, ಆವಾಗ ಈ ಥರ ನೋಡಿ, ರೈಸೇ ಬೇಡ, ಇದೊಂದು ಸ್ವಲ್ಪ ತಿಂದು ಇದೊಂದು ಗ್ಲಾಸ್ ಸಾರು ಕುಡಿದ್ಬಿಟ್ರೆ ನಿಮಗೆ ಖಂಡಿತ ಒಳ್ಳೆ ಡಯಟನ್ನು ನೀವು ಮಾಡ್ತಾ ಇರೋ ಹಾಗೆ ಆಗುತ್ತೆ. ನೋಡಿ, ಈಗ ಹಿಂಗೆ ಇದಾಗ್ತಾ ಇದೆಯಲ್ಲ, ಇದಕ್ಕೆ ನಾನು ಈ ಕಾಳು ಹಾಕ್ಬಿಟ್ಟಿದ್ದೀನಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನೀವು ಹಾಕ್ಕೋಬೋದು. ಕರಿಬೇವು ಹಾಕಿದ್ದೀನಿ. ಲಾಸ್ಟಿಗೆ ನಾನು ನಿಂಬೆ ರಸನ ಹಾಕ್ತೀನಿ ಇದಕ್ಕೆ. ಈ ಥರ ನೀವು ವೆರೈಟಿಯಾಗಿ ಮಾಡೋದ್ರಿಂದ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಸಾರಂತೂ ಸೀನಿಯರ್ ಸಿಟಿಸನ್ಸ್ಗೆ ಎಲ್ಲರಿಗೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಲಾಸ್ಟಲ್ಲಿ ನಾನು ಈ ಕಾಯಿ ತುರಿ ಹಾಕ್ತಾಯಿದ್ದೀನಿ.
ನಿಂಬೆ ರಸನ ಕಹಿ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಲಾಸ್ಟು ಗ್ಯಾಸ್ ಆಫ್ ಮಾಡಿದಾಗ ನಾನು ಆ ರಸನ ಹಾಕ್ತೀನಿ. ಇದಕ್ಕೆ ನೋಡಿ, ಈ ಥರ ಸಾರಿಗೂ ಅಷ್ಟೇ ಕರಿಬೇವಿನ ಕೊತ್ತಂಬರಿ ಸೊಪ್ಪು, ಕರಿಬೇವು ಮೊದಲೇ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ನಾನು ಹಾಕ್ತಾಯಿದ್ದೀನಿ ಇದಕ್ಕೆ. ಮತ್ತು ಇನ್ನು ಮಿಕ್ಕಿದ್ದಕ್ಕೂ ಅಷ್ಟೇ, ಇದಕ್ಕೇನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಒಳ್ಳೆ ಫ್ಲೇವರ್ ಕೊಡುತ್ತೆ ಮತ್ತು ತಿನ್ನೋರ್ಗು ಒಂಥರ ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಮನೆಯಲ್ಲೇ ನೀವು ವೆರೈಟಿಯಾಗಿ ಮಾಡೋದ್ರಿಂದ ಯಾರೂ ಖಂಡಿತವಾಗಿ ಹೊರಗಡೆ ತಿನ್ನಬೇಕು ಅಂತ ಇಷ್ಟಪಡಲ್ಲ. ಇದೊಂದು 5 ನಿಮಿಷ ಬಿಡಿ, ಆವಾಗ ಚೆನ್ನಾಗಿ ಇದು ಬೇಯುತ್ತೆ. ಆಲ್ರೆಡಿ ಕಾಳು ಬೇಯಿಸ್ಕೊಂಡಿದ್ದೀನಿ, ಒಂಥರ ಮಿಕ್ಸ್ ಆಗಬೇಕಲ್ವ ಉಪ್ಪು ಖಾರ ಎಲ್ಲ. ನಿಮಗೆ ಖಾರ ಬೇಕಾದರೆ ಇನ್ನೂ ಹಾಕ್ಕೊಳ್ಳಿ ಜಾಸ್ತಿನೇ, ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಇದಕ್ಕೆ. ನೋಡಿ ನೋಡಿ, ಇವಾಗ ನಾನು ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಿಂಡ್ತಾ ಇದ್ದೀನಿ. ಅದೇ ಥರ ನೀವು ನಿಂಬೆ ರಸನ ಸಾರು ಕೂಡ ಸ್ವಲ್ಪ ಹಾಕ್ಕೋಬೋದು, ಅದು ಒಂಥರ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಈ ಥರ ಮರಳ್ತಾ ಇದೆ ಸಾರು. ಆವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಸಾರು ನೀವು ಮಾಡಿ ತಿಂದಾಗ್ಲೇ, ನಮ್ಮ ಅಜ್ಜಿ ಕಾಲದಿಂದನೂ ಇದನ್ನು ಮಾಡ್ತಾರೆ. ಇದು ಮುಕ್ಕೋಟಿ ಸಾರು ಅಂದರೆ 3 ಥರ ಕಾಳು ಬೆರೆಸಿರೋದ್ರಿಂದ ಇದು ಹೀಗೆ ಹೇಳ್ತಾ ಇರ್ಬೋದು ಅಂತ ನಾನು ಹೇಳ್ತಿದ್ದೀನಿ. ಈ ಕಾಳುಗಳನ್ನು ನೀವು ಬೇರೆ ಥರದ ಕಾಳುಗಳನ್ನು ಕೂಡ, ಅವರೆಕಾಳು ಮತ್ತು ಬೇರೆ ಅಲಸಂದಿ ಕಾಳು ಅದನ್ನು ಕೂಡ ನೀವು ಬೆರೆಸಿ ಈ ಥರ ಮಾಡ್ಕೋಬೋದು. ನೋಡಿ, ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಈಗ ನಿಮಗೆ ಗೊತ್ತಾಗತ್ತೆ ನೋಡಿ, ಇದು ಕಾಳಿಂದು ಪಲ್ಯ ಮತ್ತು ಸಾರು. ನೋಡಿ, ಇದಕ್ಕೆ ಹುರುಳಿ ಎಲ್ಲ ಹಾಕಿರೋದ್ರಿಂದ ಈ ಚಳಿಗಾಲದಲ್ಲಿ ತುಂಬ ಒಳ್ಳೆಯದು, ಹೆಲ್ತ್ಗಂತೂ ಖಂಡಿತ ಹೇಳಿ ಮಾಡಿಸಿದಂಥ ಸಾರು ಅಂತ ಹೇಳ್ತಾ ಇದ್ದೀನಿ ನಾನು. ನೋಡಿ, ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.